ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತಾಯಿಯೊಬ್ಬಳು ತನ್ನ ಅಂಗಾಂಗ ವೈಫಲ್ಯತೆಯ ಇಬ್ಬರು ಮಕ್ಕಳ ಜೊತೆ ನೇಣಿಗೆ ಶರಣಾಗಿರುವ ಘಟನೆ ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಅದಲಕೆರೆ ಗ್ರಾಮದಲ್ಲಿ ನಡೆದಿದೆ. ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಚೋಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಅದಲಕೆರೆ ಗ್ರಾಮದ ವಾಸಿಯಾದ ಮಹದೇವಯ್ಯ ಎಂಬುವರ ಪತ್ನಿ 45 ವರ್ಷದ ವಿಜಯಲಕ್ಷ್ಮಿ ಎಂಬ ಮಹಿಳೆ ತನ್ನ ಇಬ್ಬರು ಮಕ್ಕಳೊಂದಿಗೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. 23 ವರ್ಷದ ಚೂಡಾಮಣಿ ಮತ್ತು 14 ವರ್ಷದ ನರಸಿಂಹಮೂರ್ತಿ ಎಂಬ ಮಕ್ಕಳೊಂದಿಗೆ ನಿನ್ನೆ ಸಂಜೆ 6 ಗಂಟೆ ಸಮಯದಲ್ಲಿ ನೇಣಿಗೆ ಶರಣಾಗಿದ್ದಾರೆ. ವಿಜಯಲಕ್ಷ್ಮಿ ಆರೋಗ್ಯದಲ್ಲಿ ಏರುಪೇರಾಗುತ್ತಿತ್ತು. ತನ್ನ ಅಂಗಾಂಗ ವೈಫಲ್ಯತೆಯಿಂದ ಬಳಲುತ್ತಿದ್ದ ತನ್ನ ಇಬ್ಬರು ಮಕ್ಕಳನ್ನ ಮುಂದೆ ಯಾರು ಸಾಕುತ್ತಾರೆ ಎಂದು ಯೋಚಿಸಿ ಅನಾರೋಗ್ಯದ ಕಾರಣದಿಂದ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಖಿನ್ನತೆಗೆ ಒಳಗಾದ ಹಿನ್ನೆಲೆ ತನ್ನ ಗಂಡ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಈ ಆತ್ಮಹತ್ಯೆ ನಡೆದಿದೆ ಎಂದು ಹೇಳಲಾಗುತ್ತಿದೆ. ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಘಟನಾ ಸ್ಥಳಕ್ಕೆ ಈಗಾಗಲೇ ಚೇಳೂರು ಪೊಲೀಸರು ಮೊಕ್ಕಾಂ ಹೂಡಿದ್ದು, 3 ಸಾವಿಗೆ ನಿಖರವಾದ ಕಾರಣ ಪತ್ತೆಗೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ್ದಾರೆ. ಒಡಮರಕ್ಕೆ ಗಿಳಿಕಾದಂತೆ ಮನೆಗಳಿಗೆ ಕಾಯುತ್ತಿದ್ದಾರೆ ನಿರಾಶ್ರಿತರು. ಆಮೆಗತಿಯಲ್ಲಿ ಸಾಗುತ್ತಿದೆ ಕೊಳಚೆ ನಿರ್ಮೂಲನಾ ಮಂಡಳಿಯ ಮನೆ ಕಟ್ಟಡ ಕಾಮಗಾರಿ. ಬಡವರಿಗೆ ಮನೆಗಳನ್ನ ನೀಡುವುದು ಯಾವಾಗ ಎನ್ನುತ್ತಿದ್ದಾರೆ ಬಡ ಫಲಾನುಭವಿಗಳು. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕೊಳಚೆ ನಿರ್ಮೂಲನಾ ಮಂಡಳಿಯ ನಿಗಮದಲ್ಲಿ ಸುಮಾರು 800ಕ್ಕೂ ಹೆಚ್ಚು ಬಡವರಿಗೆ ಮನೆಗಳನ್ನ ನೀಡುವ ಯೋಜನೆಯಲ್ಲಿ ನಡೆಯುತ್ತಿರುವ ಕಾಮಗಾರಿ 2 ವರ್ಷದಿಂದಲೂ ಆಮೆಗತಿಯಲ್ಲಿ ನಡೆಯುತ್ತಲೇ ಇದ್ದು ಇನ್ನೂ ಅಪೂರ್ಣವಾಗಿದೆ. ಬಡವರು ಅರ್ಜಿ ಹಾಕಿ ಜಾತಕ ಪಕ್ಷಿಯಂತೆ ಕಾಯುತ್ತಿರುವ ಬಡಜನ ಮನೆ ನೀಡುವುದು ಯಾವಾಗ ಎಂದು ಪ್ರಶ್ನಿಸುತ್ತಿದ್ದಾರೆ. ತಾಲೂಕಿನಲ್ಲಿ ಸುಮಾರು ಫಲಾನುಭವಿಗಳು ಅರ್ಜಿಗಳನ್ನ ಸಲ್ಲಿಸಿದ್ದು ಕಾಮಗಾರಿ ಅಪೂರ್ಣವಾಗಿದೆ, ನಾವೆಲ್ಲ ಕಾಯುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕುಂಟುತ್ತಿರೋ ಕಾಮಗಾರಿಯನ್ನ ಆದಷ್ಟು ಬೇಗ ಪೂರ್ಣಗೊಳಿಸಿ ಫಲಾನುಭವಿಗಳಿಗೆ ಮನೆಗಳನ್ನ ನೀಡುವಂತಾಗಲಿ. ಕಾಡುಗೊಲ್ಲರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಕರ್ನಾಟಕ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ ಶಿರಾ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಅವರಿಗೆ ಸಮುದಾಯದ ಮುಖಂಡರು ಕೃತಜ್ಞತೆ ತಿಳಿಸಿದ್ದಾರೆ. ಶಿರಾನಗರದಲ್ಲಿ ಸುದ್ದಿಗೋಷ್ಠಿ ಕರೆದು ಮಾತನಾಡಿದ ಮುಖಂಡರು, ಕಾಡುಗೊಲ್ಲ ಸಮುದಾಯಕ್ಕೆ ಒಂದು ಉತ್ತಮ ಕೊಡುಗೆ ರೂಪಿಸಲು ಸಾಕ್ಷಿಯಾದ ರಾಜ್ಯ ಸರ್ಕಾರದ ಹಲವು ನಾಯಕರಿಗೆ ಅಭಿನಂದನೆ ತಿಳಿಸಿದರು. ಶಿರಾ ತಾಲೂಕಿನ ಕಾಡುಗೊಲ್ಲ ಮುಖಂಡರು ಪ್ರಮುಖವಾಗಿ ಕಾಡುಗೊಲ್ಲ ಸಮುದಾಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವ ಶಾಸಕ ಟಿಬಿ ಜಯಚಂದ್ರ ಅವರಿಗೆ ವಿಶೇಷ ಕೃತಜ್ಞತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಸುದರ್ಶನ್ ಬೇವಿನಹಳ್ಳಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ ಹಿಂದುಳಿದ ವಿಭಾಗ ಮತ್ತು ಸೋರೆಕುಂಟೆ ಸತ್ಯನಾರಾಯಣ.
ಮಾಜಿ ಆರಾಧನಾ ಸಮಿತಿ ಅಧ್ಯಕ್ಷರು ಹಾಗೂ ಕೋಟೆ ಲೋಕೇಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉಪಸ್ಥಿತರಿದ್ದರು.
ದಯಮಾಡಿ ನಮ್ಮ ಜಯಚಂದ್ರ ಸಾಹೇಬರಿಗೆ ಎಲ್ಲ ಕಾಡುಗೊಲ್ಲ ಬಂಧುಗಳು ಅಭಿನಂದನೆ ಸಲ್ಲಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಇವತ್ತು ಕಾಡುಗೊಲ್ಲರಿಗೆ ವಿಶೇಷವಾದಂಥ ಸಿಹಿ ಸುದ್ದಿಯನ್ನು ಕೊಟ್ಟಂಥ ನಮ್ಮೆಲ್ಲರ ನಾಯಕರು, ನಮ್ಮ ನೆಚ್ಚಿನ ಶಿರಾ ಕ್ಷೇತ್ರದ ಶಾಸಕರು ಮತ್ತು ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿಗಳು ಟಿ.ಬಿ. ಜಯಚಂದ್ರ ಸಾಹೇಬರಿಗೆ ಸಮಸ್ತ ಕಾಡುಗೊಲ್ಲರ ಪರವಾಗಿ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಮೊದಲನೇದಾಗಿ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ, ಇಲ್ಲಿವರೆಗೂ ಏನು 3-4 ವರ್ಷದ ಹಿಂದೆ ನಮ್ಮನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಿಕ್ಕೆ ಅವತ್ತಿನ 2014ರಲ್ಲಿ ಇದೇ ನಮ್ಮ ಜಯಚಂದ್ರ ಸಾಹೇಬರು ಕಾನೂನು ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಇದನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದರು. ಹಲವು ವಿಚಾರಗಳನ್ನು ವೆರಿಫಿಕೇಷನ್ ಕೇಳಿ ಕೇಂದ್ರ ಸರ್ಕಾರ ವಾಪಸ್ ಕಳಿಸಿತ್ತು. ಅದನ್ನು ಇವಾಗ ಏನು ಈ 3-4 ದಿನದಿಂದ ಪ್ರಯತ್ನಪಟ್ಟು ಟಿ.ಬಿ. ಜಯಚಂದ್ರ ಸಾಹೇಬ್ರವರು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅಹಿಂದ ನಾಯಕರು ಆದಂಥ ಸಿದ್ದರಾಮಯ್ಯ ಸಾಹೇಬ್ರನ್ನ ಮತ್ತು ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬ್ರವರ ಮನವೊಲಿಸಿ ಇವತ್ತು ಕೆಲವು ವೆರಿಫಿಕೇಷನ್ ಕೆಲವು ವಿಚಾರಗಳನ್ನು ಏನು ಕೇಂದ್ರ ಸರ್ಕಾರ ಕೇಳಿತ್ತು, ಅದಕ್ಕೆ ಸಮಜಾಯಿಷಿಯನ್ನು ಕೊಟ್ಟು ಇವತ್ತು ಕೇಂದ್ರ ಸರ್ಕಾರಕ್ಕೆ ಸರ್ಕಾರದ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು ಒಪ್ಪಿಸಿ ಈ ದಿನ ಇವತ್ತು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ. ಸನ್ಮಾನ್ಯ ನಾಯಕರಾದಂಥ ಟಿ.ಬಿ. ಜಯಚಂದ್ರ ಸಾಹೇಬ್ರವರೇ ನವದೆಹಲಿಗೆ ತೆರಳಿ ಅಲ್ಲಿನ ಪರಿಶಿಷ್ಟ ಪಂಗಡ ಸಚಿವಾಲಯಕ್ಕೆ ಇವತ್ತು ಅದನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಸಮಸ್ತ ಕಾಡುಗೊಲ್ಲರ ಪರವಾಗಿ, ಕರ್ನಾಟಕ ರಾಜ್ಯದ ಸಮಸ್ತ ಕಾಡುಗೊಲ್ಲರ ಪರವಾಗಿ ಈ ದಿವಸ ಅವರಿಗೆ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ.
ಸನ್ಮಾನ್ಯ ನಮ್ಮ ಸಾಹೇಬರು, ನಮ್ಮ ಈ ಕ್ಷೇತ್ರದ ಸಾಹೇಬರು ಅಂದರೆ ನಮ್ಮ ಟಿ.ಬಿ. ಜಯಚಂದ್ರ ಸಾಹೇಬರು ನಮ್ಮ ಜನಾಂಗದ ಬಗ್ಗೆ ಹೆಚ್ಚಿನ ಕಾಳಜಿ ಇಟ್ಟು ಅವರು ಸೆಷನ್ನಾಗಿರ್ಬೋದು, ಅದು ಅರ್ಥ ಗಂಭೀರವಾಗಿ ಯಾವ ಥರ ಹೆಂಗೆ ಈ ಗೊಲ್ಲರು ಬಂದಿದ್ದು ಇತಿಹಾಸ, ಬುಡಕಟ್ಟು, ಇವರು ಯಾವ ಥರ ಜನ ಇದ್ದಾರೆ ಅಂತ ಅವರ ಎಲ್ಲ ಸೆಷನ್ನಲ್ಲಿ ಅಧ್ಯಕ್ಷರಿಗೆ ಮನದಟ್ಟು ಮಾಡಿ ಅದನ್ನು ತಿಳುವಳಿಕೆ ಮೂಡಿಸಿ ಪ್ರತಿಯೊಬ್ಬ ಶಾಸಕರಿಗೂ ಹಿಂಗೆ ಈ ಜನಾಂಗದ ಬಗ್ಗೆ ಹೆಚ್ಚಿನ ಕಾಳಜಿ ಒಂದು ಕೇವಲ ಅಂದರೆ 4 ಜನ ಮಾತಾಡಿದ್ದಾರೆ. ಇಷ್ಟು ಜನ 250 ಜನ ಇದ್ರು, 224 ಜನ ಇದ್ರೂ ಕೇವಲ 4 ಜನ ಮಾತಾಡಿದ್ದಾರೆ. ಸುಮಾರು ನಾವು 25 ಕ್ಷೇತ್ರದಲ್ಲಿ ನಮ್ಮ ಜನಾಂಗ ಇದ್ದಾರೆ. ಇವ್ರಿಗೆ ಯಾಕೆ ವೈಯಕ್ತಿಕವಾಗಿ ನಮ್ಮ ಜನಾಂಗದ ಪ್ರೀತಿ ಐತೆ ಅಂದರೆ ಅಷ್ಟು ಅವ್ರಿಗೆ ಆ ಕಳಕಳಿ, ಈ ಜನಾಂಗ ಬುಡಕಟ್ಟು, ಈ ಜನಾಂಗದ ಬಗ್ಗೆ ಕಾಳಜಿ ಇದೆ. ಈ ಜನಾಂಗ ಈ ಪಾಪ ಏನು ಮೋಡ್ರು, ಎಜುಕೇಷನ್ನಲ್ಲಿ ತಿಳುವಳಿಕೆ ಇಲ್ದರು ಇವ್ರನ್ನ ಮುಂದಕ್ಕೆ ತರಬೇಕು, ಸಮಾಜ ಮುಖ್ಯವಾಹಿನಿ ತರಬೇಕು ಅಂತ ಹೇಳ್ಬಿಟ್ಟು ಇವರು ನಮ್ಮ ಬಗ್ಗೆ ಹೆಚ್ಚಿನ ಕಾಳಜಿ ತಗೊಂಡು ನಮ್ಮ ಜನಾಂಗದ ಬಗ್ಗೆ ಅದನ್ನು ಫೈಲು ದೆಹಲಿಗೆ ಹೋಗಿತ್ತು. ದೆಹಲಿಗೆ ಹೋಗಿ ತಿರುಗಿ ವಾಪಸ್ ಬಂದಾಗ ತಿರುಗಿ ಮತ್ತೆ ಇದನ್ನು ರಿವೋಕ್ ಮಾಡಿಸಿ ನ್ಯೂನತೆಗಳನ್ನ ತಿದ್ದುಪಡಿ ಮಾಡಿ ಇದನ್ನು ಮುಖ್ಯಮಂತ್ರಿ ಹತ್ರ ಕೊಂಡೊಯ್ದು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸೇರಿ ಅದು ಸೈನ್ ಹಾಕ್ಸ್ಬಿಟ್ಟು ಸರಿಪಡಿಸಿ ಅದನ್ನು ಡೆಲ್ಲಿಗೆ ವೈಯಕ್ತಿಕವಾಗಿ ಅವರು ಎಲ್ಲರಿಗೂ ಹೇಳಿ ತಗೊಂಡೋಗಿ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಜನಾಂಗದ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ.
ಎಲ್ಲ ಹೆಣ್ಣು ಮಕ್ಕಳು ಹಾಲಿನ ಕೇಂದ್ರದಿಂದ ಬರುವ ಸವಲತ್ತುಗಳನ್ನು ಪಡೆದುಕೊಂಡು ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಎಂದು ತೋರಿಸಿ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ಗುಬ್ಬಿಯಲ್ಲಿ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನ ಬಿಟ್ಟಗೊಂಡನಹಳ್ಳಿಯಲ್ಲಿ ನೂತನ ಮಹಿಳಾ ಸಂಘದ ಹಾಲಿನ ಕೇಂದ್ರವನ್ನ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಎಲ್ಲ ಹಳ್ಳಿಗಳಲ್ಲೂ ಹಾಲಿನ ಕೇಂದ್ರಗಳನ್ನ ಮಾಡಲು ತನ್ನ ಪತ್ನಿ ಭಾರತಿ ಮುಂದಾಗಿದ್ದಾರೆ. ತುಮಕೂರು ಹಾಲು ಒಕ್ಕೂಟದ ಕೇಂದ್ರಗಳಿಗೆ ಹೆಚ್ಚು ಹಾಲನ್ನ ಹಾಕುವಂತಹ ಕೆಲಸ ಮಾಡಿ ಎಂದರು. ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಮಾತನಾಡಿ, ರೈತನಿಗೆ ಇರುವಷ್ಟು ಶಕ್ತಿ ಬೇರೆ ಇನ್ಯಾರಿಗೂ ಇಲ್ಲ. ರೈತನ ಶಕ್ತಿಯನ್ನ ಮುಂದೆ ಇಟ್ಟುಕೊಂಡು ಮುನ್ನಡೆಯಬೇಕು. ಮನುಷ್ಯ ಬೆಳೆಯುವುದಕ್ಕೆ ನೂರಾರು ದಾರಿ ಇದೆ, ಅದನ್ನ ಉಪಯೋಗಿಸಿ ನಾವು ಬೆಳೆಯಬೇಕು. ಎಲ್ಲೋ ಇರುವ ಮಹಿಳೆ 6 ವರ್ಷದ ಹಂತದಲ್ಲಿ 1000 ಎಮ್ಮೆಗಳನ್ನ ಸಾಕಿದ್ದಾಳೆ. ಆ ಶಕ್ತಿ ಎಲ್ಲಿಂದ ಬಂತು? ಅವರಿಗೂ ಮನೋಧೈರ್ಯ ಮತ್ತು ಮನೋಬಲ ಇರಬೇಕು, ಕುಟುಂಬದ ಬೆಂಬಲ ಕೂಡ ಇರಬೇಕು. ನಿಮ್ಮ ನಿರ್ಧಾರವನ್ನ ನೀವೇ ತೆಗೆದುಕೊಂಡು ಸಂಘವನ್ನ ಚೆನ್ನಾಗಿ ಬೆಳೆಸಿ ಎಂದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷೆ ರೇಖಾ, ಸಿಎಸ್ಪುರ ಕುಮಾರ್, ಚಂದ್ರಶೇಖರ್, ಭಾರತಿ, ಸುರೇಶ್ ಮುಂತಾದವರು ಹಾಜರಿದ್ದರು.
ಏನ್ ಈ ಮುಂಡೆ ನನ್ನ ಮಾತೆ ಕೇಳಲ್ಲ ಅಂತದ್ದು ಯಾಕೆ ಕೇಳ್ತಾಳೆ? ಪಾಪ ಅವಳೇ ಕಷ್ಟಪಡ್ತಾಳೆ, ಅವಳೇ ಸಾಯ್ತಾಳೆ, ಅವಳೇ ದುಡಿತಾಳೆ. ನಾವು ಬೆಳಗ್ಗೆ ಎದ್ದು ಎಣ್ಣೆ ಹೊಡ್ಕೊಂಡು ತಿರುಗಿದ್ರೆ ನಮ್ಗೆ ಯಾರು ಗೌರವ ಕೊಡ್ತಾರೆ? ನಮ್ಗೆ ಜವಾಬ್ದಾರಿ.
ವಿಶೇಷವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀನಿ. ಬರ್ತಕ್ಕಂಥ ದಿನಗಳಲ್ಲಿ 139 ಈ ರೀತಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದ್ದಾವೆ ನಮ್ಮ ತಾಲೂಕಿನಲ್ಲಿ. ಆದ್ರೆ ನಿಮ್ಮ CS ಪುರ ಹೋಬಳಿ ಇರ್ತಕ್ಕಂಥದ್ದು ಬರೀ 12 ಮಾತ್ರ. ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಆ ಭಾಗ ನಿಟ್ಟೂರು, ಚೇಳೂರು, ಹಾಗಲವಾಡಿ ಭಾಗದಲ್ಲೇ, ನಿಟ್ಟೂರು, ಚೇಳೂರು ಮತ್ತು ಹಾಗಲವಾಡಿ ಭಾಗದಲ್ಲೇ ಹೆಚ್ಚು ಈ ಸಹಕಾರ ಸಂಘಗಳನ್ನ ತೆಗಿತಾ ಇರ್ತಕ್ಕಂಥದ್ದು, ತೆಗೆದಿರ್ತಕ್ಕಂಥದ್ದು. ಹಿಂದಿಸ್ಕೆರೆ 1200 ರೂಪಾಯಿ, CS ಪುರ ಕೇಳಿದ್ರೆ ಅದು 1000 1500 ಮೇಲೆ ಡೈಲಿ ಲೀಟರ್ ಬರುತ್ತೆ. ಅದ್ಯಾಕೆ ಈ ಭಾಗದಲ್ಲಿ ಡೈರಿಗಳನ್ನ ಮಾಡಿಲ್ವೋ ಗೊತ್ತಿಲ್ಲ. ನೀವೆಲ್ಲ ಒಗ್ಗಟ್ಟಾಗಿ ಬನ್ನಿ, ಪ್ರತಿ ಊರು ಒಂದು ಡೈರಿ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಕೊಡ್ತೀವಿ. ಯಾಕೆಂದ್ರೆ ಇರ್ಬೇಕು. ಇಲ್ಲಿಂದ ನೀವು ಇಂಡಿಸ್ಕೇರ್ ತನಕ ಹೊತ್ಕೊಂಡು ಹೋಗೋದು ಅಂತಂದ್ರೆ ಹೆಂಗಾಗುತ್ತೆ?
ಚನ್ನಗಿರಿ ಬಂದು CS ಪುರಕ್ಕೆ ಹಾಕೋದು, ಈ ರೀತಿ ದೂರ ದೂರ ಊರುಗಳಿಂದ ಹೋಗಿ ಹಾಕ್ತಕ್ಕಂಥದ್ದು ಹೆಣ್ಮಕ್ಳಿಗೆ ಸಾಧ್ಯ ಆಗಲ್ಲ. ವಿಶೇಷವಾಗಿ ಡೈರಿ ಉದ್ಯಮ ಏನಾದ್ರು ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಹೆಣ್ಮಕ್ಳಿಂದ ಮಾತ್ರ ಆಗ್ತಕ್ಕಂಥದ್ದು ಅಂತ ನಾನು ಅದು ಕೂಡ ಭಾವಿಸ್ತೀನಿ. ಯಾಕೆಂದ್ರೆ ನಾವೆಲ್ಲ ಹುಟ್ಟುಗೋಲಿಗಳು ಗಂಡಸರು. ನಾವು ಬೆಳಿಗ್ಗೆ ಹೋದ್ರೆ ದುಡ್ಡಿಗೆ ಸಾಯಂಕಾಲ ತನಕ ಅಲ್ಲೇ ಹೋಟ್ಲ ಹೊಡ್ಕೊಂಡು ಕೂತ್ಕೊತೀವಿ. ಯಾವ್ದು ಅದೇ ಬೆಳಿಗ್ಗೆ ಕಾಸಿತ್ತು ಅರ್ಧ ಕೊಡ್ತಾರೆ, ಅಲ್ಲೇ ಕುಡಿತೀವಿ. ಸಾಯಂಕಾಲ ಬರೋ ಒಂದು ಕ್ವಾರ್ಟರ್ ಏರ್ಸ್ಕೊಂಡ್ ಬರ್ತೀವಿ. ಮನೆಗೆ ಬಂದ್ಬಿಟ್ಟು ಸಾರು ಚೆನ್ನಾಗಿದ್ರು ಇದೇ ಮುಂದೆ ಹಿಂಗ್ ಮಾಡಿ ಸಾರು ಆಗ್ತೀವಿ ಅಂತ. ಯಾಕೆ ಅಂತಂದ್ರೆ ನಾವು ಉಳಿಸ್ಕೊಳ್ಳಲ್ಲ ನೀವು, ನಮ್ಮನ್ನ ನಾವು ಉಳಿಸ್ಕೊಳಕ್ಕೆ ನಿಮ್ಮೆಲ್ಲ ಬಿಟ್ಬಿಡೋದು. ಇವತ್ತೇನಾದ್ರೂ ಕುಟುಂಬಗಳು ನಿರ್ವಹಣೆ ಆಗ್ತಾ ಇದ್ದಾರೆ ಅಂತಂದ್ರೆ, ಕುಟುಂಬಗಳಲ್ಲಿ ಮಕ್ಕಳಿಗೆ ಎಜುಕೇಶನ್ ಸಿಗ್ತಾ ಇದೆ ಅಂದ್ರೆ, ಮಕ್ಕಳ ಇವತ್ತು ಕುಟುಂಬಗಳು.
ನಾವಿದೀವಿ ನಿಮ್ ಜೊತೆ ಅಂತ ನನಗೆ ಹುರಿದುಂಬಿಸಿ ನನಗೆ ಸಪೋರ್ಟ್ ಮಾಡಿ, ಮೇಡಮ್ ಈ ಊರಲ್ಲಿ ಮಾಡ್ಬೋದು ನೋಡಿ, ಈ ಊರಲ್ಲಿ ಮಾಡ್ಬೋದು ನೋಡಿ ಅಂತ ನನಗೆ ಗೈಡ್ ಮಾಡ್ತಿರೋ ಅಂತ ನನ್ನ ಸಿಬ್ಬಂದಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮತ್ತು ನನ್ನ ಇಲಾಖೆಯಿಂದ ಬಂದಿರತಕ್ಕಂಥ ನಮ್ಮ CEO ಆಗಿರ್ತಕ್ಕಂಥ ಚಂದ್ರಶೇಖರ ಕೇದನೂರಿ ಅವರಿಗೆ ನನ್ನ ನಮಸ್ಕಾರಗಳು. ಮತ್ತು ಈ ವೇದಿಕೆ.
1 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡುವ ಗುರಿಯನ್ನ ಹೊಂದಿದಾಗ ರೈತ ಮತ್ತಷ್ಟು ಆರ್ಥಿಕ ಸದೃಢವಾಗಲು ಸಾಧ್ಯವಾಗುತ್ತದೆ ಎಂದು ತುಮುಲ್ ನಿರ್ದೇಶಕ ಎಸ್ಆರ್ ಗೌಡ ಶಿರಾದಲ್ಲಿ ತಿಳಿಸಿದ್ದಾರೆ. ಶಿರಾನಗರದ ನಂದಿನಿ ಕ್ಷೀರಭವನದಲ್ಲಿ ನಡೆದ ಲೆಕ್ಕ ಪುಸ್ತಕ ನಿರ್ವಹಣೆ ಬಗ್ಗೆ ತಾಲೂಕು ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಿಗೆ ಆಯೋಜಿಸಲಾಗಿದ್ದ ಕಾರ್ಯಾಗಾರ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಮತ್ತು ಡೈರಿ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಹಾಲು ಉತ್ಪಾದಕರಿಗೆ ಅನುಕೂಲ ಮಾಡುವ ಉದ್ದೇಶದಿಂದ ತುಮಕೂರು ಹಾಲು ಒಕ್ಕೂಟದ ರೈತರ ಹುಲ್ಲು ಬಣವೆಗೆ ಆಕಸ್ಮಿಕ ಬೆಂಕಿ ಬಿದ್ದು ನಷ್ಟ ಸಂಭವಿಸಿದ ಸಂದರ್ಭದಲ್ಲಿ 10,000 ರೂಪಾಯಿ ಪರಿಹಾರ ನೀಡಲಾಗುತ್ತಿತ್ತು. ಅದನ್ನ 15,000ಕ್ಕೆ ಹೆಚ್ಚಳ ಮಾಡಲಾಗಿದೆ. ಜೊತೆಗೆ ಹಾಲು ಉತ್ಪಾದಕರ ರಾಸುಗಳು ಮರಣ ಹೊಂದಿದ ಸಂದರ್ಭದಲ್ಲಿ ನೀಡುತ್ತಿದ್ದ ವಿಮೆ ಪರಿಹಾರ ಹಣವನ್ನ 70,000 ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದ್ದು, ಹೈನುಗಾರಿಕೆಗೆ ಹೆಚ್ಚು ಶಕ್ತಿ ನೀಡಿದಂತಾಗಿದೆ. ಇಂತಹ ಸೌಲಭ್ಯಗಳನ್ನ ಉತ್ಪಾದಕರು ಬಳಸಿಕೊಂಡು ಗುಣಮಟ್ಟದ ಹಾಲನ್ನ ಡೈರಿಗಳಿಗೆ ಹಾಕುವ ಮೂಲಕ ಕ್ಷೀರಕ್ರಾಂತಿ ಮಾಡುವ ನಮ್ಮ ಸಂಕಲ್ಪಕ್ಕೆ ಬಲ ನೀಡಬೇಕು ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ ತಿಳಿಸಿದರು. ತುಮಕೂರು ಹಾಲು ಒಕ್ಕೂಟದ ವ್ಯವಸ್ಥಾಪಕ ಶ್ರೀನಿವಾಸ್ ಮಾತನಾಡಿ, ಸಂಘಗಳ ಅಭಿವೃದ್ಧಿಗೆ ಕಾರ್ಯಾಗಾರದಲ್ಲಿ ನೀಡುವಂತಹ ಮಾಹಿತಿಯನ್ನ ಕೇಳಿ ಅಳವಡಿಸಿಕೊಂಡಾಗ ಸಂಘಗಳ ಮುನ್ನಡೆಗೆ ಹೆಚ್ಚು ಸಹಕಾರಿಯಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ವಿಸ್ತರಣಾಧಿಕಾರಿಗಳಾದ ಚೈತ್ರ, ಕಿರಣ್ ಕುಮಾರ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಅಜ್ಜಣ್ಣ, ಡೈರಿ ಅಧ್ಯಕ್ಷ ಮಲ್ಲೇಶ್ ಸೇರಿದಂತೆ ಶಿರಾ ತಾಲೂಕಿನ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು.
ಒಬ್ರು ಸಮೇತ ಒಂದು ಗ್ರಾಮ ಪಂಚಾಯಿತಿ ಯಾವ ರೀತಿ ಒಂದು ಊರಿನಲ್ಲಿ ಒಂದು ವ್ಯವಸ್ಥಿತವಾಗಿ ಆ ಊರಿಗೆ ಬೇಕಾಗ್ತಕ್ಕಂಥ ಕೆಲವು ಮೂಲಭೂತ ಸೌಕರ್ಯಗಳನ್ನು ಕೊಡುತ್ತೋ, ಒಂದು ನಮ್ಮ ಸಹಕಾರ ಸಂಘ ಆ ಗ್ರಾಮಕ್ಕೆ ಅಷ್ಟು ಸಹಾಯವನ್ನು ಮಾಡ್ತದೆ.
ನಮ್ಮ ಸಹಕಾರ ಸಂಘಗಳು ಇವತ್ತಲ್ಲಿ ಚರಂಡಿ ಬಾರಿಸ್ತವೆ, ಲೈಟ್ ಹಾಕಿಸ್ತವೆ, ಅವು ಬೇಕಾಗ್ತಕ್ಕಂಥ ಊರಿಗೆ ಕೊಡುಗೆ ಕೊಡ್ತವೆ. ನಿಜ ಕೂಡ ಒಂದು ಗ್ರಾಮ ಪಂಚಾಯತಿಗೆ ಯಾವ ರೀತಿ ಚುನಾವಣೆ ನಡೀತೈತೋ ಅಲ್ಲಿನ ನಮ್ಮ ಡೈರಿಗಳಿಗೆ ಆ ರೀತಿ ಚುನಾವಣೆ ನಡೀತದೆ. ಯಾಕೆಂದ್ರೆ ಆ ಮಟ್ಟಕ್ಕೆ ಅಲ್ಲಿನ ಡೈರಿಗಳ ಪ್ರಬುದ್ಧತೆ ಹೆಚ್ಚಾಗಿದೆ, ಅಭಿವೃದ್ಧಿ ಜಾಸ್ತಿ ಆಗಿದೆ, ಅಲ್ಲಿನ ಕಾರ್ಯವೈಖರಿನೂ ಕೂಡ ಅಷ್ಟು ಪ್ರಾಮಾಣಿಕತೆಯಲ್ಲಿ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಅದೆಲ್ಲೋ ಒಂದು ಕಡೆ ನಮಗೆ ಕೆಲವು ಟೈಮು ಕೆಲವು ಸೆಕ್ರೆಟರಿಗಳು, ಕೆಲವು ಡೈರೆಕ್ಟರ್ಗಳು ನಾನು ನೋಡ್ತೀನಿ ಭಾಳಷ್ಟು ಟಚ್ಚಲ್ಲಿ ಇರ್ತಾರೆ, ಭಾಳಷ್ಟು ಇಲ್ಲ ನನ್ನ ಸಂಘ ಹಂಗೆ ಮಾಡಬೇಕು ಅಂತ ಅಂಥವ್ರು ಯಾರು ಮಾಡೋಕೆ ಕೊಟ್ಟಿದ್ದಾರೆ ಅವರೆಲ್ಲವೂ ಕೂಡ ಇವತ್ತು ಅಭಿವೃದ್ಧಿ ಆಗಿದ್ದಾವೆ. ಅವೆಲ್ಲವೂ ಕೂಡ ಒಬ್ಬ ಕಾರ್ಯದರ್ಶಿ ಮನಸ್ಸು ಮಾಡಿ ನಿಜಕ್ಕೂ ಕೂಡ ಆ ಸಂಘನೇ ಬದಲಾವಣೆ ಮಾಡ್ಬೋದು. ಇವತ್ತು ನಮ್ಮಲ್ಲಿ ಇವತ್ತು ಏನು 127 ಸೊಸೈಟಿಗಳು ಕೆಲಸ ಮಾಡ್ತಾ ಇದ್ದಾವೆ, 13 ಜನ ನೀವು ಡೈರೆಕ್ಟ್ ಇರ್ತೀರ, ಒಬ್ಬ ಕಾರ್ಯದರ್ಶಿ ಇರ್ತಾರೆ, ಕನಿಷ್ಠ ಇನ್ನೂ 2000 ಜನ ನೀವೇ ಕೂಡ ನಮ್ಮ ಒಕ್ಕೂಟದ ಒಂದು ರೀತಿ ಹತ್ರದ ಸಂಬಂಧ ಇರ್ತಕ್ಕಂಥ ನೀವೊಬ್ಬರು ಆಕ್ಟಿವ್ ಮೆಂಬರ್ ಇರ್ತೀರ. ಎಷ್ಟು? 2000 ಜನ. ಆ 2000 ಜನನೂ ಕೂಡ ಒಂದೊಂದು ಹಸು ಕಟ್ಟಿ 2000 ಆಗೋಯ್ತು. ಆ 2000 5-5 ಲೀಟ್ರ್ ಕನಿಷ್ಠ ಹಾಕಿರೋ ಅಂದ್ರೂ ಕೂಡ ನಾವು 1 ಲಕ್ಷ ಲೀಟ್ರ್ ಹಾಲನ್ನು ದಾಟ್ತೀವಿ. ಇವತ್ತು ಯಾವ ಡೈರೆಕ್ಟ್ರುಗಳು ಇವತ್ತು ಹಾಲು ಹಾಕ್ತಾ ಇದ್ದಾರೆ? ನೀವು ಅದನ್ನು ಯಾವ ಪ್ರಶ್ನೆ ಮಾಡಬೇಕಾಗ್ತೈತಿ. ಎಷ್ಟೋ ಜನ ಡೈರೆಕ್ಟ್ರ್ ಆಗ್ತಾರೆ, ಹಾಲೇ ಹಾಕೋದಿಲ್ಲ. ಅವನ್ನೆಲ್ಲವೂ ಕೂಡ ನೀವು ಅವ್ರಿಗೆ ಹೇಳ್ಬೇಕು, ಪರಿಸ್ಥಿತಿ ಹಿಂಗಿದೆ, ನೀವು ಹಾಲು ಹಾಕಬೇಕು, ಇಲ್ಲ ಡೈರೆಕ್ಟ್ರುಗಳು ಹಾಲು ಹಾಕಲಿಲ್ಲ ಅಂದರೆ ನಿಮ್ಮ ಸದಸ್ಯತ್ವ ರದ್ದಾಗ್ತತೆ, ನೀವು ಅದನ್ನು ಉಳಿಸ್ಕೊಂಡು ಹೋಗ್ಬೇಕು, ಅವೆಲ್ಲವೂ ಹೇಳ್ಬೇಕಾಗತ್ತೆ, ಅವ್ರ ಮನವೊಲಿಸ್ಬೇಕಾಗತ್ತೆ. ಬರೇ ಕಾನೂನು ಇನ್ನೊಂದು ಮುಖ್ಯನೇ ಅಲ್ಲ.
ಸುಮ್ಮನೆ ತುಂಬ ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀರಾ, ಅವರು ಸಹ ಯಾವುದೇ PFಗಳನ್ನು ಭವಿಷ್ಯ ನಿಧಿಗಳನ್ನು ಮಾಡ್ಕೊಂಡಿರಲ್ಲ. ಅಟ್ಲೀಸ್ಟು ನಾವು ಬೇರೆ ಏನನ್ನು ಈ ಕೆಲಸದಿಂದ ಬಿಟ್ಟು ಹೋದ ಸಂದರ್ಭದಲ್ಲಿ ಅಥವಾ ರಾಜೀನಾಮೆ ನೀಡಿದ ಸಂದರ್ಭದಲ್ಲಿ ಅಥವಾ ಮರಣ ಹೊಂದಿದ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳಿಗೆ ಕನಿಷ್ಠ ಒಂದಷ್ಟು ಒಂದು ಅಮೌಂಟನ್ನಾದ್ರೂ ಸಂಘದಿಂದ ಕೊಡೋದಕ್ಕೆ ತಾವೆಲ್ಲರೂ ಪ್ರಾವಿಷನ್ ಮಾಡೋದಕ್ಕೆ ಭವಿಷ್ಯ ನಿಧಿ ಅಂತ ಮಾಡಿರ್ತಕ್ಕಂಥದ್ದು. ಎಂತೆಂಥ ದೊಡ್ಡ ದೊಡ್ಡ ಕೆಲಸಗಳಲ್ಲೇ ಪೆನ್ಷನ್ ಬರ್ತದೆ, ಅದರಲ್ಲೂ ಸಹ ತಾವು ಮಾಡ್ತಿದ್ದಂಥ ಕೆಲಸದಲ್ಲಿ ತಾವುಗಳೇ ತಮಗೆ ಮಾಡ್ಕೊಂಡೇ ಇರೋದನ್ನು ಗಮನಿಸಿದ್ದೀವಿ. ಅದಕ್ಕೋಸ್ಕರ ನಮ್ಮ ಡೈರೆಕ್ಟ್ ಹೇಳ್ದಂಗೆ ಎಲ್ಲ ಸಂಘಗಳಿಗೂ ಸಹ ನಾವು ರೆಸಲ್ಯೂಷನ್ಗಳನ್ನು ಒಂದೊಂದು ಕಾಪಿಗಳನ್ನು ಕೊಡ್ತಾಯಿದ್ದೀವಿ. ಯಾವ್ಯಾವ ಸಂಘಗಳಲ್ಲಿ ತಾವು ಬರೇ ನಾವು ಕೆಲಸ ನೀವು ಮಾಡಿ ಇದು ಮಾಡಿ ಅದು ಮಾಡಿ ಅಂತ ಹೇಳೋದಷ್ಟೇ ಅಲ್ಲ, ನಿಮ್ಮ ಜೊತೆಗೂ ಸಹ ನಾವಿದ್ದು ನಿಮಗೆ ಇರ್ತಕ್ಕಂಥ ಸೌಲಭ್ಯಗಳನ್ನು ಸಹ ಕಲ್ಪಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ನಿಮಗೇನು PF ಇರ್ಬೋದು, PF ಆದರೆ ಮೊದಲನೇ ಹೆಜ್ಜೆಯಾಗಿ PF ಸಂಘದಿಂದ 10% ನಿಮ್ಮ ವೇತನದಲ್ಲಿ 10%ನ್ನು ಹಾಕ್ಬಿಟ್ಟು ಒಂದು ಅಕೌಂಟನ್ನು ಮಾಡಿ ಸಂಘದಲ್ಲಿ ಜಮಾ ಮಾಡಿದ್ರೆ ನಿಮಗೆ ಮುಂದೆ ರಿಟೈರ್ಡ್ ಆದಾಗಿರ್ಬೋದು, ನೀವು ರಾಜೀನಾಮೆ ಕೊಟ್ಟಾಗಿರ್ಬೋದು, ಅಥವಾ ಮರಣ ಹೊಂದಿದ್ರೆ ಅವರ ನಾಮಿನಿಗಿರ್ಬೋದು, ಒಂದಷ್ಟು ಅನುಕೂಲ ಆಗ್ತಕ್ಕಂಥದ್ದು. ಮತ್ತು ಗ್ರ್ಯಾಚ್ಯುಟಿ ಕೊಡ್ತಕ್ಕಂಥದ್ದು, ಯಾರ್ಯಾರು ಸಿಬ್ಬಂದಿಗಳು ಕಾಯಂ ನೌಕರರಾಗಿ ಕನಿಷ್ಠ 5 ವರ್ಷಗಳ ಕಾಲ ಸೇವೆ ಸಲ್ಲಿಸಿರ್ತಾರೆ ಮತ್ತು ಆಡಿಟಲ್ಲಿ ಪ್ರಾವಿಷನ್ ಮಾಡ್ಕೊಂಡಿರ್ತಾರೆ, ಅಂತಹ ಕಾರ್ಯದರ್ಶಿಗಳಿಗೂ ಸಹ, ಸಿಬ್ಬಂದಿಗಳಿಗೂ ಸಹ ಏನು ಇದು ಎಲ್ರಿಗೂ ಅನ್ವಯ ಆಗುತ್ತೆ. ಟೆಸ್ಟರ್ಗೂ ಅನುಕೂಲ ಆಗುತ್ತೆ, ಅನ್ವಯ ಆಗುತ್ತೆ, ಕಾರ್ಯದರ್ಶಿಗೂ ಅನ್ವಯ ಆಗುತ್ತೆ, ಅವ್ರಿಗೂ ಸಹ ಗ್ರ್ಯಾಚ್ಯುಟಿನ ಕೊಡ್ತಕ್ಕಂಥದ್ದು. ಇವೆಲ್ಲದಕ್ಕೂ ಮುಖ್ಯವಾಗಿ ನೀವೆಲ್ಲವನ್ನು ಸೌಲಭ್ಯವನ್ನು ಪಡ್ಕೋಬೇಕು ಅಂದರೆ ಈಗಾಗಲೇ ನಾವು ರೆಸಲ್ಯೂಷನ್ ಫಾರ್ಮ್ಯಾಟ್ಗಳನ್ನು ತಯಾರು ಮಾಡಿದ್ದೀವಿ. ನಮ್ಮೆಲ್ಲ ಇವ್ರುಗಳಿಗೆ, ಕಾರ್ಯದರ್ಶಿಗಳಿಗೂ ಸಹ ಇವುಗಳನ್ನು ಕೊಡ್ತೀವಿ. ತಾವುಗಳು ಸಹ ಆಡಳಿತ ಮಂಡಳಿ ಇಟ್ಟು ಚರ್ಚೆ ಮಾಡಿ ಅವನ್ನಗಳನ್ನು ಪಾಸ್ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೂ ಸಹ ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ನೀವು ಮೀಟಿಂಗ್ ಕರೆಯೋ ದಿವಸ ಸಂಬಂಧಪಟ್ಟ ವಿಸ್ತರಣಾಧಿಕಾರಿ ನಾವು ಯಾವ್ಯಾವ ಇದೀವಿ ಅವ್ರಿಗೆಲ್ಲ ಫೋನ್ ಮಾಡಿದ್ರೆ ನಾವು ಸಹ ಮೀಟಿಂಗಿಗೆ ಹಾಜರಾಗಿ ನಾವಂತ ದೊರೆಂಥ ಸೌಲಭ್ಯಗಳು, ನಿಮಗೇನೇನು ಸೇವಾ ಭದ್ರತೆ ಬೇಕು ಆ ರೀತಿ ಕೊಡೋದಕ್ಕೂ ಸಹ ನಾವು ಯೋಜನೆಗಳನ್ನು ರೂಪಿಸ್ಕೊಂಡಿದ್ದೀವಿ. ಹೀಗಾಗಿ ನಮ್ಮ ಕೋರಿಕೆ ಇಷ್ಟೇ, ನಿಮಗೆ ಏನು ಸಂಘ ನಡಿಬೇಕು ಅಂದರೆ ನೀವೆಲ್ಲ ಏನೇನು ಸೌಲಭ್ಯಗಳನ್ನು, ಏನೇನು ಕರ್ತವ್ಯಗಳನ್ನು ನಿರ್ವಹಿಸಬೇಕು, ಆ ಕರ್ತವ್ಯಗಳನ್ನು ನೀವು ಮಾಡಿ. ನೀವೇನೇನು ಒಳ್ಳೆ ಕೆಲಸಗಳು ಮಾಡ್ತಿರ್ತೀರ, ಸದಾಕಾಲ ನಾವು ನಿಮ್ಮ ಜೊತೆಗಿರ್ತೀವಿ, ನಿಮ್ಮ ಆಡಳಿತ ಮಂಡಳಿ ಜೊತೆಗಿರ್ತೀವಿ. ನಿಮ್ಮ ಕೈಲಿ ಹೇಳೋಕ್ಕಾಗಲಿಲ್ಲ ನಿಮ್ಮ ಆಡಳಿತ ಮಂಡಳಿಗೆ ಅಂದರೆ ಅಂಥ ಬಗೆಗಳನ್ನು ನಾವು ಬಗೆಹರಿಸ್ತೀವಿ. ಮತ್ತು ಆಡಳಿತ ಮಂಡಳಿಗೂ ಅಷ್ಟೇ, ಆಡಳಿತ ಮಂಡಳಿ ಎಲ್ಲ ಅಧ್ಯಕ್ಷರುಗಳಿಗೂ ಸದಸ್ಯರುಗಳಿಗೂ ಯಜಮಾನ್ರೆ.
ನಾನು ಏನಾದ್ರು ಪ್ರೊಕ್ಯೂರ್ಮೆಂಟಿಗೆ ಹೋದಾಗ ಪ್ರೊಕ್ಯೂರ್ಮೆಂಟ್ ಎಲ್ಲ ಮುಗಿದಾದ ನಂತರ ಕಾರ್ಯದರ್ಶಿಯವರಲ್ಲಿ ಸಾಮಾನ್ಯವಾಗಿ ನಾನು ನೋಡಿದ್ದೀನಿ. ನೋಡಿದ ನಂತರ ಬುಕ್ಸ್ಗಳನ್ನು ಕೇಳ್ತೀನಿ, ಕ್ಯಾಶ್ ಬುಕ್ ಕೊಡಿ, ಸ್ಟಾಕ್ ಬುಕ್ ಕೊಡಿ ಅಂತೇಳಿ ಎಲ್ಲ ಕೇಳ್ತೀನಿ. ಎರಡು ಥರದ ನನಗೆ ಅನುಭವ ಆಗಿದೆ. ಎರಡು ಥರದ ಸೆಕ್ರೆಟ್ರಿಗಳಿರ್ತಾರೆ. ಒಂದು ಥರದ ಸೆಕ್ರೆಟ್ರಿಗಳಿಗೆ ಏನಂತಂದರೆ ಕಾನ್ಫಿಡೆಂಟಾಗಿ, ಹೌದಾ ಸರ್, ಏನು ಬೇಕು ಸರ್, ಕ್ಯಾಶ್ ಬುಕ್ಕ ತಗೊಳ್ಳಿ, ತೆಗೆದು ನೋಡಿದಾಗ ಅಪ್ಡೇಟ್ ಆಗಿರ್ತದೆ, ಸ್ಟಾಕ್ ಬುಕ್ಕು ಅಪ್ಡೇಟ್ ಆಗಿರ್ತದೆ, ಯಾವುದೇ ತೆಗೆದ್ರೆ ಅಪ್ಡೇಟ್ ಆಗಿರ್ತದೆ. ಇನ್ನೊಂದು ಥರದವ್ರು ಇರ್ತಾರೆ, ಕ್ಯಾಶ್ ಬುಕ್ ಇಲ್ಲ ಸರ್, ನಾನು ತರಲಿಲ್ಲ, ಅಲ್ಲಿ ಮನೆಯಲ್ಲಿ ಸ್ವಲ್ಪ ಬರೀಲಿಕ್ಕಿತ್ತು, ಸ್ಟಾಕ್ ಬುಕ್ಕು ಈ ಥರ ಕಾರಣಗಳು ಹೇಳ್ತಾರೆ. ಅದು ಹೇಳಿದ್ನಲ್ಲ. ಸೊ ಈ ಥರ ಇದು ಇದ್ದಾಗ ಅದು ನೀವು ಏನು ಮಾಡದೇ ಇದ್ದರೂ ಕೂಡ ಅನುಮಾನಕ್ಕೆ ಆಸ್ಪದ ಆಗ್ತದೆ. ದಯವಿಟ್ಟು ದಯವಿಟ್ಟು ಮಾಡಲಿಕ್ಕೆ ಹೋಗಿ. ಕ್ಯಾಶ್ ಬುಕ್ ಯಾವುದೇ ಬುಕ್ಸ್ ಆದರೂ ಕೂಡ ನೀವು ಒಂದು ಸ್ವಲ್ಪ ದಿನ ಬರೀದೇ ಇದ್ದರೆ ಅದೇ ಅಭ್ಯಾಸ ಆಗಿಬಿಡ್ತದೆ. ಅಯ್ಯೋ ಅಷ್ಟು ಒಂದು ವಾರದ ಇದೆಯಲ್ಲ, ನೆಕ್ಸ್ಟ್ ವೀಕ್ ನೋಡ್ಕೊಳ್ಳೋಣ, ನೆಕ್ಸ್ಟ್ ವೀಕ್ ನೋಡ್ಕೊಳ್ಳೋಣ, 15 ದಿವಸ, 1 ತಿಂಗಳು, 2 ತಿಂಗಳು, 3 ತಿಂಗಳು ಮಾಡಬೇಡಿ. ಅವತ್ತಿಂದ ಅವತ್ತೇ ಕ್ಯಾಶ್, ಎಸ್ಪೆಷಲಿ ಕ್ಯಾಶ್ ಬುಕ್ಕು ಅವತ್ತಿಂದ ಅವತ್ತೇ ಬರ್ಕೊಳ್ಳಿ. ನಮಗೆ ಏನು ನೆನಪಿರೋದು ಬರೀ ಒಂದು 30% ಅಷ್ಟೇ. ಇವತ್ತು ಏನು ಹೇಳಿರ್ತಾರೆ ಅಷ್ಟು ನಿಮಗೆ ಅರ್ಥ ಆಗದೆ ಇರ್ಬೋದು. ಆದರೆ ಕೆಲವೊಂದು ಇವುಗಳು ಏನು ಮನಮುಟ್ಟುವಂತೆ ಹೇಳುವಂಥ ಕೆಲವೊಂದು ವಿಷಯಗಳು ನಿಮಗೆ ಅರ್ಥ ಆಗಿದೆ. ಸೊ ಆ ವಿಷಯಗಳನ್ನು ನೀವು ಅರ್ಥ ಮಾಡಿಕೊಂಡು ಭಾಳಷ್ಟು ತರಬೇತಿ ಇಲ್ಲಿ ಆಗ್ತಾಯಿದೆ, ಮೇಲಿಂದ ಮೇಲೆ ಆಗ್ತಾಯಿದೆ. ಯಾಕೆ ಅಂತ ಹೇಳಿದ್ರೆ ಸೊ ತರಬೇತಿಗಳ ಅವಶ್ಯಕತೆ ಇದೆ. ಸೊ ಈ ತರಬೇತಿಗಳಿಂದಾಗಿ ನಿಮ್ಮ ಶಿರದಲ್ಲಿ ಇವಾಗ ಏನಿದೆ, ಮೊದಲು ಹೇಗಿತ್ತು ಮತ್ತು ಈಗ ನಿಮ್ಮ ಗುಣಮಟ್ಟಗಳೇ ಇರ್ಬೋದು. ಸೊ ನಿಮ್ಮ ಏನು ಸಂಘದ ವ್ಯವಸ್ಥೆ ಏನಿದೆ ಅದು ಇನ್ನೂ ಚೆನ್ನಾಗಿ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಆಗ್ತಾ ಇದೆ, ಅದು ಗ್ರೋತ್ ಕಾಣಿಸ್ತಾ ಇದೆ. ಸೊ ಈ ಗ್ರೋತ್ ಇಲ್ಲೇ ಇದು ಇರಬಾರ್ದು, ಇದು ನೆಕ್ಸ್ಟ್ ಲೆವೆಲಿಗೆ ನೆಕ್ಸ್ಟ್ ಲೆವೆಲಿಗೆ ನೆಕ್ಸ್ಟ್ ಲೆವೆಲಿಗೆ ಹೋಗಬೇಕು. ಅದು ಹೋಗಬೇಕು ಅಂತ ಹೇಳಿದಾಗ ಈ ಥರ ತರಬೇತಿಗಳಿಗೆ ಬಂದುಬಿಟ್ಟು ಏನೇನು ಕಾರ್ಯದರ್ಶಿಗಳಿಗೆ ಹೇಳುವಂಥದ್ದು ಏನಂತ ಹೇಳಿದ್ರೆ, ಆ ಬುಕ್ಸ್ಗಳನ್ನು ಬರೆಯುವಂಥದ್ದನ್ನು ಅಪ್ಡೇಟ್ ಮಾಡ್ಕೊಳ್ಳಿ, ಯಾವತ್ತೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಆವಾಗವಾಗಲೇ ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಬರೆದ್ರೆ ಆಮೇಲೆ ನಿಮಗೆ ನಿದ್ದೆ ಬರಲ್ಲ. ಒಂದು ದಿವಸ ನಾವು ಬರೀಲಿಲ್ಲ ಅಂತಂದರೆ ಮತ್ತೆ ನಿದ್ದೆ ಬರಲ್ಲ. ಬಟ್ ಬಿಟ್ಟರೆ ಒಂದು ವಾರ ಆಯಿತು, ಮತ್ತೆ ಅದು ಅಭ್ಯಾಸ ಆಗ್ತಾ ಹೋಗ್ತದೆ. ಸೊ ಈ ಒಂದು ಒಂದೆರಡು ಮಾತು.
ಸಂಗ್ರಹಣೆ ಮಾಡಬೇಕು ಅಂತ ಗುರಿಯನ್ನು ನಮ್ಮ ನಿರ್ದೇಶಕರು ಇಟ್ಕೊಂಡಿರ್ತಕ್ಕಂಥದ್ದು. ಅಂದರೆ ಈ ತಾಲೂಕಿನಿಂದ ಪ್ರತಿ ದಿನಕ್ಕೆ 1 ಲಕ್ಷ ಲೀಟ್ರನ್ನು ಉತ್ಪಾದನೆ ಮಾಡಬೇಕು, ಸಂಗ್ರಹ ಮಾಡಬೇಕು ಅಂದರೆ ನಾವೇನೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು. ರೈತರ ಬಲವರ್ಧನೆ ಇರ್ಬೋದು, ಕಾರ್ಯದರ್ಶಿಗಳ ಬಲವರ್ಧನೆ ಇರ್ಬೋದು, ಸಂಘಗಳ ಬಲವರ್ಧನೆ ಇರ್ಬೋದು, ಅದೇ ರೀತಿ ಪುಸ್ತಕಗಳನ್ನು ಬರ್ಸ್ತಾ ಇರ್ಬೋದು. ಈ ರೀತಿ ಎಲ್ಲದಕ್ಕೂ ಒತ್ತು ಕೊಡುವ ಉದ್ದೇಶದಿಂದ ಇವತ್ತು ಅತ್ಯಂತ ಮುಖ್ಯವಾಗಿ ಈ ಹೊಸ ವರ್ಷ ಏನು ಏಪ್ರಿಲ್ 1 ಆರಂಭವಾಗ್ತಿದ್ರಿಂದ ಪುಸ್ತಕಗಳ ಬಗ್ಗೆ ನಿಮಗೆಲ್ಲರಿಗೂ ತರಬೇತಿಯನ್ನು ಕೊಡಬೇಕು, ಅದರ ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಇದಕ್ಕೆ ಏನಾದರೂ ಕಾರ್ಯಕ್ರಮಗಳನ್ನು ಮಾಡಿ. ಇವತ್ತು ಎಷ್ಟೋ ಜನ ಕಾರ್ಯದರ್ಶಿಗಳಿಗೆ ಸೀನಿಯರ್ಸ್ ಎಲ್ಲ ತುಂಬ ಜನ ಆಗ್ತೀರಾ, ತುಂಬ ಜನ ಜಮಾ ಖರ್ಚು ಆಗ್ತೀರಾ, ತುಂಬ ಅವರು ಸೀನಿಯರ್ಸ್ ಏನಿದೆ ಅವ್ರ ಮೀಟಿಂಗು ಬರ್ತೀರಾ, ಹೇಳಿದ್ದನ್ನು ಕೇಳ್ಕೊಂಡೋಗಿ ಅಲ್ಲಿ ಇಂಪ್ಲಿಮೆಂಟನ್ನು ಮಾಡ್ತೀರಾ, ಅಂದರೆ ನಿಮ್ಮ ರೈತರಿಗೂ ತಲುಪಿಸ್ತೀರಾ. ಈ ಹೊಸ್ದಾಗಿ ಸೇರ್ಕೊಂಡಂಥವ್ರು ಅವತ್ತಿಂದನೂ ಬರೆದಿಲ್ಲ, ಮುಂದಕ್ಕೂ ಬರಿತಾ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಅದಕ್ಕೆ ಅವ್ರಿಗೆ ಇದನ್ನು ತರಬೇತಿಯನ್ನು ಕೊಡಬೇಕು. ಪ್ರತಿ ತಿಂಗಳು ಬರಬೇಕಾದ್ರೆ ಜಮಾ ಖರ್ಚನ್ನು ತರುವಂತಾಗಬೇಕು, ಅವ್ರು ಬರ್ಕೊಂಬಂದು ಸಲ್ಲಿಸ್ಬೇಕು. ತಿಂಗಳ ತಿಂಗಳ ಬರೆದ್ರೆ ವರ್ಷದ್ದೆಲ್ಲ ನಿಮಗೆ ಬೇಕಾಗಲ್ಲ, ವರ್ಷದ್ದೆಲ್ಲ ನಿಮ್ಮ ಹತ್ರನೇ ಇರುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮಾಡಬೇಕು ಅಂತ ನಮ್ಮ ಎಸ್ ಆರ್ ಗೌಡ ಸರ್ ನಾವೆಲ್ಲ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕು, ಅವ್ರಿಗೆ ಇದರ ಮಹತ್ವವನ್ನು ತಿಳಿಸ್ಕೊಡ್ಬೇಕು. ಕಾರ್ಯದರ್ಶಿ ಅಂದರೆ ಕಾರ್ಯದರ್ಶಿಯ ಮಹತ್ವ, ಹುದ್ದೆಯ ಮಹತ್ವವನ್ನು ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶ. ಅದರ ಜೊತೆ ಜೊತೆಗೆ ಪುಸ್ತಕಗಳನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು, ಅದರ ಜೊತೆಗೆ ಅಧ್ಯಕ್ಷರುಗಳನ್ನು ಸಹ ಸೇರಿಸಿ ಅವ್ರಿಗೆ ಕೋಆರ್ಡಿನೇಷನ್ ಮಾಡ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅಂತ ವಿಚಾರ ಮಾಡಿದ್ವಿ. ಅದ ನಂತರ ಏನು ಹೊಸ ವರ್ಷ ಈಗಾಗಲೇ ಏಪ್ರಿಲಲ್ಲಿ ಇದ್ದೀವಿ ನಾವು, ಜನವರಿನಲ್ಲಿ ಹೊಸ ವರ್ಷ ಬಂದಿದೆ. ಆ ಕ್ಯಾಲೆಂಡರ್ ಮತ್ತು ಡೈರಿಗಳು ಚುನಾವಣೆ ಇದ್ದಿದ್ದರಿಂದ ಕೊಡೋದನ್ನು ಲೇಟ್ ಆಗಿತ್ತು, ಅವುಗಳನ್ನು ಸಹ ಕೊಡೋಣ ಇದರ ಜೊತೆಗೆ ಅಂತೇಳಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಮ್ಮ ತಾಲೂಕಿನ ನಿರ್ದೇಶಕ ಶ್ರೀ ಎಸ್ ಆರ್ ಗೌಡರು ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಕೋರ್ಕೊಳ್ತೀವಿ.
ರಾಜ್ಯದಲ್ಲಿ ಇಂದಿನಿಂದ 3 ದಿನ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ. ಈಗಾಗಲೇ ರಾಜ್ಯದ ಹಲವು ಭಾಗಗಳಲ್ಲಿ ಗುಡುಗು ಸಿಡಿಲು ಸಹಿತ ತೀವ್ರ ಗಾಳಿಯೊಂದಿಗೆ ಮಳೆಯಾಗುತ್ತಿದೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬಾಗಲಕೋಟೆ, ಬೆಳಗಾವಿ, ಬೀದರ್, ಧಾರವಾಡ, ಹಾವೇರಿ, ಬಳ್ಳಾರಿ, ಚಿಕ್ಕಮಗಳೂರು, ಚಿತ್ರದುರ್ಗ, ಹಾಸನ, ಶಿವಮೊಗ್ಗ, ತುಮಕೂರು, ವಿಜಯನಗರ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಲಿದ್ದು, ಈ ಜಿಲ್ಲೆಗಳಿಗೆ ಇಂದು ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಹೀಗಾಗಿ ಮನೆಯಿಂದ ಹೊರಹೋಗುವಾಗ ಜಾಗೃತೆ ಇರಲಿ ಎಂದು ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ.
ರಾಜ್ಯಸಭೆಯಲ್ಲಿ ಸುದೀರ್ಘ ಚರ್ಚೆಯ ನಂತರ ವಕ್ಫ್ ತಿದ್ದುಪಡಿ ಮಸೂದೆಗೆ ಅನುಮೋದನೆ ನೀಡಲಾಗಿದೆ. ವಕ್ಫ್ ಬೋರ್ಡ್ನ ಸದಸ್ಯರೆಲ್ಲರೂ ಮುಸ್ಲಿಂ ಸದಸ್ಯರಾಗಿದ್ದರೆ ವಿವಾದಗಳು ಬಂದಾಗ ಹಿಂದೂಗಳು ಮತ್ತು ಇತರ ಧರ್ಮಗಳಿಗೆ ಹೇಗೆ ನ್ಯಾಯ ಸಿಗುತ್ತದೆ? ಶಾಸನಬದ್ಧ ಮಂಡಳಿ ಜಾತ್ಯತೀತವಾಗಿರಬೇಕು. 22 ಜನರಲ್ಲಿ ಕನಿಷ್ಠ 4 ಮುಸ್ಲಿಮೇತರರನ್ನ ಹೊಂದಿರಬೇಕೆಂಬ ರೀತಿಯಲ್ಲಿ ಮಸೂದೆ ತಯಾರಿಸಲಾಗಿದೆ ಎಂದು ಪ್ರತಿಕ್ರಿಯಿಸಿದ್ದಾರೆ.
विवाद तो सिर्फ मुसलमान मुसलमान आपस में सिर्फ नहीं होता है। वक्फ बोर्ड का जो विवाद होता है वो गैर मुसलमान के साथ भी होता है। तो आप चाहता है कि इसका निर्णय ट्राइब्यूनल और वक्फ बोर्ड में सिर्फ मुसलमान ही बैठे और हिंदू का साथ विवाद होगा, बाकी किसी धार्मिक ग्रुप के लोगों के साथ विवाद होगा तो तय कैसे होगा? ये जो गवर्नमेंट का स्टैट्यूटरी बॉडी होता है ये सेकुलर होना चाहिए, इसमें सब लोग बैठना चाहिए। फिर भी हमने कहा कि रेस्ट्रिक्शन किया है कि यहाँ इतना ही गैर मुस्लिम हो सकता है। मेजोरिटी आप 22 मेंबर में अगर मैक्सिमम 4 होता है, वो 4 क्या आपको वहां निर्णय बदल सकता है? वो सिर्फ योगदान कर सकता है, अपना एक्सपर्टाइज दे करके वहां काम करने का वैल्यू को बढ़ा सकता है। तो इस प्रकार का कई लोग, इसलिए मैं कहना चाहता हूं कि आप लोग समझदार नहीं है तो ये मैं कह नहीं सकता हूं, क्योंकि समझदार ही है, लेकिन कहने का जो तरीका या आपका सोचने का तरीका इसमें और हमारे सोचने का तरीका में अंतर है। अदरवाइज सर, मल्लिकार्जुन खड़गे जी ने तो कितना बात कहा, लेकिन वरिष्ठ नेता है, सुबह भी बड़ा दुख के साथ उन्होंने कहा मैं जवाब देना चाहता तो हमारा एक साथी ने डिस्टर्ब किया इसलिए नहीं बोला। मैं बहुत इज्जत करता हूँ, जवाब देना चाहता हूँ, लेकिन हमको मत बोलिए कि मंत्री जी ने मेरा किसी पॉइंट का जवाब नहीं दिया, क्योंकि आपका पॉइंट जवाब देगा तो बहुत लंबा हो जाएगा। सिर्फ मैं
ಸಂಸತ್ತಿನಲ್ಲಿ ವಕ್ಫ್ ವಿಧೇಯಕಕ್ಕೆ ಅನುಮೋದನೆ ನೀಡಿರುವುದು ಐತಿಹಾಸಿಕ ಎಂದು ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ನಲ್ಲಿ ತಿಳಿಸಿದ್ದಾರೆ. ಇದು ಹೊಸ ಯುಗದ ಆರಂಭ. ಬೆಂಬಲ ವ್ಯಕ್ತಪಡಿಸಿದ ಜನರು ಚರ್ಚೆಯಲ್ಲಿ ಭಾಗವಹಿಸಿದ ಸಂಸದರಿಗೆ ಧನ್ಯವಾದ ಅರ್ಪಿಸಿದರು. ದಶಕಗಳಿಂದ ವಕ್ಫ್ ವ್ಯವಸ್ಥೆಯಲ್ಲಿ ಪಾರದರ್ಶಕತೆಯ ಕೊರತೆ ಇದ್ದು, ಇದು ಮುಸ್ಲಿಂ ಮಹಿಳೆಯರು, ಬಡವರ ಮೇಲೆ ತೀವ್ರ ಪರಿಣಾಮ ಬೀರಿದೆ ಎಂದರು. ಇನ್ನು ಮುಂದೆ ಈ ಪರಿಸ್ಥಿತಿ ಬದಲಾಗಲಿದ್ದು, ಪ್ರತಿಯೊಬ್ಬ ನಾಗರಿಕನ ಘನತೆಗೆ ಆದ್ಯತೆ ನೀಡಲಾಗುವುದು ಎಂದು ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ನಲ್ಲಿ ಬರೆದುಕೊಂಡಿದ್ದಾರೆ. ಅಮೆರಿಕಾದಲ್ಲಿ ನೆಲೆಯೂರಲು ಬಯಸುವವರಿಗೆ ಗೋಲ್ಡ್ ಕಾರ್ಡ್ ಎಂಬ ಹೊಸ ಯೋಜನೆಯನ್ನ ಟ್ರಂಪ್ ಘೋಷಿಸಿರುವುದು ಗೊತ್ತೇ ಇದೆ. ಇತ್ತೀಚೆಗೆ ಟ್ರಂಪ್ ಈ ಕಾರ್ಡ್ ಅನ್ನ ಬಿಡುಗಡೆ ಮಾಡಿದರು. ಇದು 2 ವಾರಗಳಲ್ಲಿ ಅಧಿಕೃತವಾಗಿ ಜಾರಿಗೆ ಬರಲಿದೆ. ಯುಎಸ್ನಲ್ಲಿ $5 ಹೂಡಿಕೆ ಮಾಡುವವರಿಗೆ ಇದನ್ನ ನೀಡಲಾಗುತ್ತದೆ. ಇದು ಶಾಶ್ವತ ವಾಸ ಮತ್ತು ಪೌರತ್ವ ಸೌಲಭ್ಯಗಳನ್ನು ಒದಗಿಸುತ್ತದೆ. ಒಂದು ದಿನದಲ್ಲಿ 1000 ಕಾರ್ಡ್ಗಳು ಮಾರಾಟವಾಗಿದೆ ಎಂದು ಯುಎಸ್ ವಾಣಿಜ್ಯ ಕಾರ್ಯದರ್ಶಿ ಹ್ಯುವಾರ್ಡ್ ತಿಳಿಸಿದ್ದಾರೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.